ಟನ್ಗಟ್ಲೆ ಹಣ ಇಟ್ಕೊಂಡು ನ್ಯಾಯಾಧೀಶರಿಗೆ ಆಮಿಷ ಒಡ್ತೀರಾ ಅಂತ ಸುಪ್ರೀಂ ಸಿಡಿಮಿಡಿಯಾಗಿತ್ತು. ಸಿಬಿಐ ವಿಶೇಷ ನ್ಯಾಯಾಲಯದ ನ್ಯಾಯಾಧೀಶರಿಗೆ 5 ಕೋಟಿ ರೂಪಾಯಿ ಮತ್ತು 4.5 ಕೋಟಿ ರೂಪಾಯಿ ಲಂಚ ನೀಡಲಾಗಿತ್ತು. ಒಟ್ಟು 9.5 ಕೋಟಿ ರೂಪಾಯಿಗಳನ್ನ ಕಂತುಗಳಲ್ಲಿ ತಾನು ಪಡೆದಿದ್ದಾಗಿ ಆತ ತನಿಖೆ ಸಂದರ್ಭದಲ್ಲಿ ಒಪ್ಕೊಂಡಿದ್ದಾನೆ. ಲಂಚ ನೀಡಿದ್ದ ರೆಡ್ಡಿ ಸಹೋದರ ಮತ್ತು ಸಂಗಾತಿಗಳು ಹಾಗೂ ಲಂಚ ಪಡೆದ ನ್ಯಾಯಾಧೀಶರು, ಅದರ ಜೊತೆಗೆ ಮಧ್ಯವರ್ತಿಗಳ ಮೇಲೆ ಸಿಬಿಐ ಈಗಾಗಲೇ ಆಪಾದನಾ ಪಟ್ಟಿಯನ್ನು ಸಲ್ಲಿಸಿತ್ತು. ಟನ್ಗಟ್ಲೆ ಹಣ ಇಟ್ಕೊಂಡು ನ್ಯಾಯಾಧೀಶರಿಗೆ ಆಮಿಷ ಒಡ್ತೀರಾ ಅಂತ ಸುಪ್ರೀಂ ಸಿಡಿಮಿಡಿಯಾಗಿತ್ತು. ಗಣಿ ಹಗರಣದಲ್ಲಿ ಜೈಲು ಪಾಲಾಗಿದ್ದ ಗಾಲಿ ಜನಾರ್ದನ್ ರೆಡ್ಡಿಗೆ ಜಾಮೀನು ಪಡೆಯೋಕೆ 2012ರಲ್ಲಿ ಸಿಬಿಐ ವಿಶೇಷ ನ್ಯಾಯಾಲಯದ ನ್ಯಾಯಾಧೀಶರಿಗೆ 5 ಕೋಟಿ ರೂಪಾಯಿ ಮತ್ತು 4.5 ಕೋಟಿ ರೂಪಾಯಿ ಲಂಚ ನೀಡಲಾಗಿತ್ತು. ಲಂಚ ಪಡೆದು ಜಾಮೀನು ನೀಡಿದ ಪ್ರಕರಣ ಅಂತಾನೆ ಹೆಸರಾಗಿರುವ ಈ ಹಗರಣ ಬಯಲಾಗಿ ಜಾಮೀನು ಆದೇಶವನ್ನ ಹೈಕೋರ್ಟ್ ರದ್ದು ಮಾಡಿತ್ತು. ಲಂಚ ನೀಡಿದ ರೆಡ್ಡಿ ಸಹೋದರ ಮತ್ತು ಸಂಗಾತಿಗಳು ಹಾಗೂ ಲಂಚ ಪಡೆದ ನ್ಯಾಯಾಧೀಶರು, ಅದರ ಜೊತೆಗೆ ಮಧ್ಯವರ್ತಿಗಳ ಮೇಲೆ ಸಿಬಿಐ ಈಗಾಗಲೇ ಆಪಾದನಾ ಪಟ್ಟಿಯನ್ನು ಸಲ್ಲಿಸಿತ್ತು. ಲಂಚ ನೀಡಿದ್ದ ನಡೆಯ ಕುರಿತು ಸುಪ್ರೀಂ ಕೋರ್ಟ್ ಫೆಬ್ರವರಿ 19, 2015ರಂದು ಕಿಡಿಕಾರಿತ್ತು. ಗಣಿ ಹಗರಣದಲ್ಲಿ ಜೈಲು ಪಾಲಾಗಿದ್ದ ಜನಾರ್ದನ್ ರೆಡ್ಡಿ ಅವರನ್ನ ಜಾಮೀನಿನ ಮೇಲೆ ಹೊರಗೆ ತರೋಕೆ ಅವರ ತಮ್ಮ ಸೋಮಶೇಖರ್ ರೆಡ್ಡಿ ಬಹುವಾಗಿ ಶ್ರಮಿಸಿದ್ರು. 2012ರಲ್ಲಿ ಹೈದರಾಬಾದಿನ ವಿಶೇಷ ಸಿಬಿಐ ನ್ಯಾಯಾಲಯದ ನ್ಯಾಯಾಧೀಶ ತಲ್ಲೂರಿ ಪಟ್ಟಾಭಿರಾಮ್ ರಾವ್ ಅವರಿಗೆ 5 ಕೋಟಿ ರೂಪಾಯಿ ಮತ್ತು ಇತರೆ ಮಧ್ಯವರ್ತಿಗಳಿಗೆ 4.5 ಕೋಟಿ ರೂಪಾಯಿ ಲಂಚ ನೀಡಿ ಜಾಮೀನಿನ ಆದೇಶವನ್ನು ಪಡೆದಿದ್ರು. ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿ TS Thakur ನೇತೃತ್ವದ ನ್ಯಾಯಪೀಠ ರೆಡ್ಡಿ ಸಹೋದರರ ಈ ನಡೆ ಕುರಿತು ಕೆಂಡಾಮಂಡಲವಾಗಿತ್ತು. ನ್ಯಾಯಾಂಗವನ್ನ ಭ್ರಷ್ಟಗೊಳಿಸೋ ಇಂಥ ಪ್ರಯತ್ನವನ್ನ ಸಹಿಸೋದ್ ಸಾಧ್ಯ ಇಲ್ಲ. ಕಡೆ ಪಕ್ಷ ನ್ಯಾಯಾಂಗವನ್ನಾದ್ರೂ ಭ್ರಷ್ಟಾಚಾರದ ಕೊಳಕಿನಿಂದ ದೂರ ಇರಿಸಬೇಕಿತ್ತು. ವ್ಯವಸ್ಥೆಯನ್ನೇ ಅಪಹರಿಸುವ ಮತ್ತು ಅದನ್ನ ಬುಡಮೇಲು ಮಾಡೋ ದುಷ್ಟ ಕೃತ್ಯ ಇದು. ಟನ್ಗಟ್ಲೆ ಹಣ ಇರಿಸ್ಕೊಂಡಿರೋ ನೀವು ನ್ಯಾಯಾಧೀಶರಿಗೆ ಆಮಿಷ ಒಡ್ಡೋ ಕೀಳು ಮಟ್ಟಕ್ಕೆ ಇಳಿತೀರಿ ಅಂತ ಸಿಡಿಮಿಡಿಗೊಂಡಿದ್ರು. ನ್ಯಾಯಮೂರ್ತಿಯವರ ಸಾತ್ವಿಕ ಆಕ್ರೋಶವನ್ನ ಎದುರಿಸಿದವರು ಜನಾರ್ದನ್ ರೆಡ್ಡಿಯವರ ಪರ ನ್ಯಾಯವಾದಿ ವಿಶ್ವನಾಥ್ ಶೆಟ್ಟಿ. 10 ಕೋಟಿ ರೂಪಾಯಿಗಳ ಲಂಚ ಕೊಟ್ಟಿದ್ದೀರಿ, ಲಂಚದ ಹಣವನ್ನ ವಶಪಡಿಸಿಕೊಳ್ಳಲಾಗಿದೆ ಅನ್ನೋದಾಗಿ ನ್ಯಾಯಮೂರ್ತಿಯವರು ಒಂದು ಹಂತದ ಟಿಪ್ಪಣಿ ಮಾಡಿದ್ರು. ನಮ್ಮ ಕಕ್ಷಿದಾರ ಆ ಸಂದರ್ಭದಲ್ಲಿ ಜೈಲಿನ ಒಳಗಿದ್ರು ಅನ್ನೋದಾಗಿ ವಿಶ್ವನಾಥ್ ಶೆಟ್ಟಿ ಅವರು ನೀಡೋಕೆ ಯತ್ನಿಸಿದ ಸಮಜಾಯಿಷಿಯನ್ನ ನ್ಯಾಯಮೂರ್ತಿ ಖಾರವಾಗಿ ತುಂಡರಿಸಿದ್ರು. ಹೌದು, ಜೈಲಿನಲ್ಲಿದ್ರು, ಅವರನ್ನ ಹೊರಕ್ಕೆ ತರಬೇಕು ಅಂತಾನೆ ಲಂಚ ಕೊಟ್ಟಿದ್ದೀರಿ ಅಂತ ಅಂದಿದ್ರು. ಭ್ರಷ್ಟಾಚಾರ ನಿಗ್ರಹ ದಳದ ಪೊಲೀಸರು ಕಳೆದ ಮೇ 11ಕ್ಕೆ ಜನಾರ್ದನ್ ರೆಡ್ಡಿಗೆ ಲಂಚಕ್ಕಾಗಿ ಜಾಮೀನು ನೀಡಿದ ನ್ಯಾಯಾಧೀಶ ಪಟ್ಟಾಭಿರಾಮ್ ರಾವ್ ಅವರನ್ನ ತಾವು ಸಲ್ಲಿಸಿರುವ ಆಪಾದನಾ ಪಟ್ಟಿಯನ್ನ ಪ್ರಥಮ ಆರೋಪಿಯನ್ನಾಗಿ ಹೆಸರಿಸಿತ್ತು. ಲಂಚಕ್ಕಾಗಿ ಜಾಮೀನು ನೀಡೋಕೆ ಪಟ್ಟಾಭಿರಾಮ್ ರಾವ್ ಅವರನ್ನ ಒಪ್ಪಿಸಿ ಮಧ್ಯವರ್ತಿಯ ಪಾತ್ರ ವಹಿಸಿದವರು ಮತ್ತೊಬ್ಬ ನಿವೃತ್ತ ನ್ಯಾಯಾಧೀಶ TV Chalapathi Rao.
ಕಾರ್ಪೊರೇಷನ್ ಬ್ಯಾಂಕ್ನಲ್ಲಿ 5 ಲಾಕರ್ಗಳನ್ನು ತೆರೆದು ಅವುಗಳಲ್ಲಿ ಹಣ ಇಟ್ಟು ಚಾವಿಗಳನ್ನು ಪಟ್ಟಾಭಿರಾಮ್ ಅವರ ಮಗ ರವಿಚಂದ್ರನಿಗೆ ಒಪ್ಪಿಸಿದವರು ಇದೇ ಚಲಪತಿ ರಾವ್. ಈತನನ್ನ ಪೊಲೀಸರು 7ನೆಯ ಆರೋಪಿಯನ್ನಾಗಿ ಹೆಸರಿಸಿದ್ರು. ಜನಾರ್ದನ್ ರೆಡ್ಡಿ ಸೋದರ ಸೋಮಶೇಖರ್ ರೆಡ್ಡಿ ಮತ್ತು ಶ್ರೀರಾಮುಲು ಅವರ ಸಮೀಪದ ಸಂಬಂಧಿ ಮತ್ತು ಶಾಸಕ TH Suresh Babu ಅವರನ್ನ ಅನುಕ್ರಮವಾಗಿ 2ನೆಯ ಮತ್ತು 4ನೆಯ ಆರೋಪಿಗಳನ್ನಾಗಿ ಹೆಸರಿಸಲಾಗಿತ್ತು. ಬಂಧಿಸಿ ವಿಚಾರಣೆ ನಡೆಸಿದ ನಂತರ ನ್ಯಾಯಾಧೀಶ ಪಟ್ಟಾಭಿರಾಮ್ ರಾವ್ ಲಂಚಕ್ಕಾಗಿ ಜಾಮೀನು ನೀಡಿದ ತಪ್ಪನ್ನ ಒಪ್ಕೊಂಡಿದ್ರು. ಶರ್ಮಾ ಅನ್ನೋ ಮತ್ತೊಬ್ಬ ನ್ಯಾಯಾಧೀಶರ ಮೇಲೆ ಪ್ರಭಾವ ಬೀರೋಕೆ ಚಲಪತಿ ರಾವ್ ಅವರಿಗೆ ಗಾಲಿ ಸೋಮಶೇಖರ್ ರೆಡ್ಡಿ ಹಣ ಕೊಟ್ರು. ಆದ್ರೆ ಈ ಶರ್ಮಾ ಯಾರು ಅಂತ ಗೊತ್ತಿಲ್ಲ ಅಂತ ಈ ಹಗರಣದಲ್ಲಿ ಮತ್ತೊಬ್ಬ ಮಧ್ಯವರ್ತಿಯ ಪಾತ್ರ ವಹಿಸಿದ್ವ ಪಿ ಯಾದಗಿರಿ ಎಂಬಾತ ತನ್ನ ತಪ್ಪೊಪ್ಪಿಗೆ ಹೇಳಿಕೆಯಲ್ಲಿ ತಿಳಿಸಿರೋದಾಗಿ ಆರೋಪ ಪಟ್ಟಿಯಲ್ಲಿ ಹೇಳಲಾಗಿತ್ತು. ಅಟ್ಟದ ಮೇಲೆ ಬಚ್ಚಿಟ್ಟಿದ್ದ ಕೋಟಿ ಕೋಟಿ ರೂಪಾಯಿ ಅಣ್ಣ ಗಾಲಿ ಜನಾರ್ದನ್ ರೆಡ್ಡಿ ಅವರಿಗೆ ಜಾಮೀನು ಪಡೆಯೋಕೆ BJP ಶಾಸಕ ಸೋಮಶೇಖರ್ ರೆಡ್ಡಿ ನೀಡಿದ್ದ ಲಂಚದ ಹಣದ ಪೈಕಿ 3.75 ಕೋಟಿ ರೂಪಾಯಿಗಳನ್ನ ಹೈದರಾಬಾದಿನ ದಲ್ಲಾಳಿ ಪಿ ಯಾದಗಿರಿ ರಾವ್ ಅವರ ಮನೆಯ ಪೂಜಾ ಕೊಠಡಿಯ ಅಟ್ಟದ ಮೇಲೆ ಬಚ್ಚಿಟ್ಟಿದ್ದ. ಲಂಚದ ಹಣ ಪಡೆದು ಜಾಮೀನು ನೀಡಿದ ಸಿಬಿಐ ವಿಶೇಷ ನ್ಯಾಯಾಲಯದ ನ್ಯಾಯಾಧೀಶ ಪಟ್ಟಾಭಿರಾಮ್ ರಾವ್ ಅವರ ಮಗನಿಗೆ ರೆಡ್ಡಿ ಸಹೋದರರ ಪರವಾಗಿ ಲಂಚದ ಹಣ ಒಪ್ಪಿಸಿದ್ದ ಮಧ್ಯವರ್ತಿಯೇ ಪಿ ಯಾದಗಿರಿ ರಾವ್. ಸೋಮಶೇಖರ್ ರೆಡ್ಡಿ, ದಶರಥ ರಾಮಿರೆಡ್ಡಿ ಹಾಗೂ ಸುರೇಶ್ ಬಾಬು ಅವರಿಂದ 11/5/2012ಕ್ಕೆ ಮತ್ತು 18/5/2012ರ ನಡುವೆ ಒಟ್ಟು 9.5 ಕೋಟಿ ರೂಪಾಯಿಗಳನ್ನ ಕಂತುಗಳಲ್ಲಿ ತಾನು ಪಡೆದಿದ್ದಾಗಿ ಆತ ತನಿಖೆ ಸಂದರ್ಭದಲ್ಲಿ ಒಪ್ಕೊಂಡಿದ್ದಾನೆ. ಉಳಿದ ಆರೋಪಿಗಳಿಗೆ ಹಣವನ್ನ ಹಂಚಿ ಉಳಿದ ತನ್ನ ಪಾಲಿನ ಒಂದಷ್ಟು ಹಣವನ್ನ ತನ್ನ ಮನೆಯಲ್ಲಿ ಅವಿಸಿಟ್ಟಿದ್ದಾಗಿ ಹೇಳಿದ್ದ ಯಾದಗಿರಿ ರಾವ್ ಪೊಲೀಸರನ್ನ ತನ್ನ ಮನೆಗೆ ಕರೆದೊಯ್ದು ಸ್ಥಳವನ್ನು ತೋರಿಸಿದ್ದಾನೆ. 3.75 ಕೋಟಿ ರೂಪಾಯಿಗಳನ್ನ ಆತನ ಮನೆಯ ಪೂಜಾ ಕೋಣೆಯ ಅಟ್ಟದಿಂದ ವಶಪಡಿಸಿಕೊಂಡಿದ್ದಂತಹ ಪೊಲೀಸರಿಗೆ 4 ಸೆಲ್ಫೋನ್ಗಳು ಹಾಗೂ ಒಂದು ಲ್ಯಾಪ್ಟಾಪ್ ಕೂಡ ದೊರೆತಿದೆ. ಅವುಗಳನ್ನು ಸಹ ವಶಪಡಿಸಿಕೊಂಡಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.